ಹಲೋ ಗೆಳೆಯರೇ, welcome to Essay Speech in Kannada channel. ಈ ಒಂದು ವಿಡಿಯೋದಲ್ಲಿ ಮಹರ್ಷಿ ವಾಲ್ಮೀಕಿಯವರ ಕುರಿತು 5 ಸಾಲುಗಳು ನೋಡ್ತೋಣ. ಮಹರ್ಷಿ ವಾಲ್ಮೀಕಿಯವರ ಕುರಿತು 5 ಸಾಲುಗಳ ಮಾಹಿತಿ ತಿಳಿತೋಣ. ಹರಿ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡೋದು ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ನಿಮ್ಗೆ ಯಾವ ರೀತಿಯ ಭಾಷಣ, ಯಾವ ರೀತಿಯ ಪ್ರಬಂಧ ಬೇಕಂತೇಳಿ ಕಾನ್ಸ್ಟ್ಲಿ ಕಾಲ್ ಮಾಡಿ. ಆ ವಿಷಯಕ್ಕೆ ತಕ್ಕಂತೆ ನಾವು ವಿಡಿಯೋ ಮಾಡಲು ಪ್ರಯತ್ನ ಬರ್ತೇನೆ ಅಂತ ಹೇಳ್ತಾ ಹರಿ ಒಂದು ವಿಷಯದ ಕುರಿತು ತಿಳಿತಾ ಹೋಗೋಣ ಬನ್ನಿ. ಮೊದಲನೇ ಪಾಯಿಂಟ್ ನೋಡಿ, ಮಹರ್ಷಿ ವಾಲ್ಮೀಕಿ ರಾಮಾಯಣದ ರಚನಕಾರರಾಗಿದ್ದು ಸಂಸ್ಕೃತ ಸಾಹಿತ್ಯದ ಆದಿಕವಿ ಎಂದು ಕರೆಯಲ್ಪಡುತ್ತಾರೆ. ಮತ್ತು ನೋಡಿ, ಮಹರ್ಷಿ ವಾಲ್ಮೀಕಿ ರಾಮಾಯಣದ ರಚನಾಕಾರರಾಗಿದ್ದು ಸಂಸ್ಕೃತ ಸಾಹಿತ್ಯದ ಆದಿಕವಿ ಎಂದು ಕರೆಯಲ್ಪಡುತ್ತಾರೆ. ಎರಡನೇ ಪಾಯಿಂಟ್, ಅವರು ಮೂಲತಃ ರತ್ನಾಕರ ಎಂಬ ಡಕಾಯಿತರಾಗಿದ್ದು ನಾರದ ಮುನಿಯ ಮಾರ್ಗದರ್ಶನದಿಂದ ಋಷಿಯಾದರು. ಮತ್ತು ನೋಡಿ, ಅವರು ಮೂಲತಃ ರತ್ನಾಕರ ಎಂಬ ಡಕಾಯಿತರಾಗಿದ್ದು ನಾರದ ಮುನಿಯ ಮಾರ್ಗದರ್ಶನದಿಂದ ಋಷಿಯಾದರು. ಮೂರನೇ ಪಾಯಿಂಟ್, ವಾಲ್ಮೀಕಿ ರಾಮಾಯಣದ ಮೂಲಕ ರಾಮನ ಕಥೆಯನ್ನು ವಿಶ್ವಕ್ಕೆ ಪರಿಚಯಿಸಿದರು. ಮತ್ತು ನೋಡಿ, ವಾಲ್ಮೀಕಿ ರಾಮಾಯಣದ ಮೂಲಕ ರಾಮನ ಕಥೆಯನ್ನು ವಿಶ್ವಕ್ಕೆ ಪರಿಚಯಿಸಿದರು. ನಾಲ್ಕನೇ ಪಾಯಿಂಟ್, ಅವರ ಕಾವ್ಯವು ಧರ್ಮ, ನೀತಿ ಮತ್ತು ಆದರ್ಶ ಜೀವನದ ಮೌಲ್ಯವನ್ನು ಬಿಂಬಿಸುತ್ತದೆ.
ಓಕೆ, ಅದಾಂತ ನೋಡಿ ಐದನೇ ಪಾಯಿಂಟ್ ನೋಡಿ, ವಾಲ್ಮೀಕಿಯ ಜೀವನವು ಪರಿವರ್ತನೆ, ವಾಲ್ಮೀಕಿಯ ಜೀವನವು ಪರಿವರ್ತನೆ ಮತ್ತು ಆಧ್ಯಾತ್ಮಿಕ ಜಾಗೃತಿಯ ಸಂಕೇತವಾಗಿದೆ. ಮತ್ತೊಮ್ಮೆ ನೋಡಿ, ವಾಲ್ಮೀಕಿಯ ಜೀವನವು ಪರಿವರ್ತನೆ ಮತ್ತು ಆಧ್ಯಾತ್ಮಿಕ ಜಾಗೃತಿಯ ಸಂಕೇತವಾಗಿದೆ. ಓಕೆ, ಹಾಗಾದ್ರೆ ಈ ಒಂದು 5 ಸಾಲುಗಳು ಪುಟ್ಟ ಮಾಹಿತಿ ಅಂತಕ್ಕಂಥ ಇಷ್ಟವಾಯ್ತು. ಇಷ್ಟವಾದ ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ಬರು ಶೇರ್ ನಿಮ್ಮ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತೊಂದು ಹೊಸ ವಿಷಯ ಭೇಟಿ ಆಗ್ತೇನೆ. Thank you for watching. Bye.